ವರ್ಲ್ಡಲ್ಲೇ ಫಸ್ಟ್ CNG bike ಗುರು. ಸಿಟಿಗೆಲ್ಲ ಆರಾಮ್ ಗಾಡಿ ಗುರು. ಯೂಶಲಿ ನೋಡ್ದಂಗೆ ಬಜಾಜ್ ಇಂಜಿನ್ ಥರ ಇಲ್ಲ. ನೀವು ಎಲ್ಲಿವರೆಗೂ ನೋಡ್ಕೋತೀರೋ ಅಲ್ಲಿವರೆಗೂ ಏನು ಇಶ್ಯೂ ಇರಲ್ಲ. ಇಲ್ಲಿ CNG fill ಮಾಡೋದು, ಇಲ್ಲಿ ಫ್ಯೂಲ್ ಫಿಲ್ ಮಾಡೋದು. ನಮ್ಮ ಇಂಡಿಯಾದಲ್ಲಿ CNG bunks ಅಷ್ಟೊಂದು ಗ್ರೋ ಅಪ್ ಆಗಿಲ್ಲ. ಇಲ್ಲಿಂದ ಹಿಡಿದ್ಬಿಟ್ಟು ಆಲ್ಮೋಸ್ಟ್ ಅಷ್ಟು ಒಳಗಡೆವರೆಗೂ ಇದೆ. ನಿಮ್ಗೆ ಅಲ್ಲಿ ಪವರ್ ಡ್ರಾಪ್ ಫೀಲ್ ಆಗುತ್ತೆ. ಫ್ಲಿಕ್ಕಬಲ್ ಆಗಿದೆ ಆರಾಮಾಗೆ. ಏನು ಸಾಲ್ಗಳು ಗುರು, ಆಟೋದವ್ರು ಒಂದೊಂದ್ಸತಿ ಹೆವಿ ಕವಿಗಳಾಗ್ಬಿಡ್ತಾರೆ.
ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡೋಕೆ ಅಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು.
ನಮಸ್ಕಾರ ಗೆಳೆಯರೆ, ಮತ್ತೊಂದು ಹೊಸ ವಿಡಿಯೋಗೆ ಸುಸ್ವಾಗತ. ಇವತ್ತು ನಮ್ಮ ಮುಂದೆ the special ಗಾಡಿ ಇದೆ, the Bajaj freedom, ವರ್ಲ್ಡಲ್ಲೇ ಫಸ್ಟ್ CNG bike ಗುರು. ನೀವು ಆಲ್ರೆಡಿ ಆಟೋ ಕಾರ್ ಎಲ್ಲ ನೋಡಿರ್ತೀರಾ, ಬೈಕ್ ಅಂತೂ ಇದೇ ಫಸ್ಟ್ ಬಿಟ್ಟಿರೋದು. ಇಲ್ಲಿ ಬಜಾಜ್ ಲೋಗೋ ಇದೆ, ಇಲ್ಲಿ ಫ್ರೀಡಮ್ ಅಂತ ದೊಡ್ಡದಾಗಿ ಬರ್ದಿದ್ದಾರೆ. ಇದರಲ್ಲಿ CNGನೂ ಸಹ ಇದೆ, ಪೆಟ್ರೋಲ್ ಟ್ಯಾಂಕು ಸಹ ಇದೆ. ಫಸ್ಟ್ ಅದನ್ನೇ ತೋರಿಸ್ಬೋಣ ನಿಮಗೆ. ಇದ್ರ ಮೇಲೆ 3 kg maximum load ಇಡೋಕ್ಕಾಗೋದು. ಇಲ್ಲಿ CNG fill ಮಾಡೋದು, ಇಲ್ಲಿ ಫ್ಯೂಲ್ ಫಿಲ್ ಮಾಡೋದು. ಪೆಟ್ರೋಲ್ ಬಂದ್ಬಿಟ್ಟು 2 ಲೀಟರ್ ಇಡ್ಸುತ್ತೆ, CNG ಬಂದ್ಬಿಟ್ಟು 2 kg ಇಡ್ಸುತ್ತೆ. ಗಾಡಿ ನೋಡೋಕ್ಕೆ ಪ್ರಾಪರ್ ಅಸೆಟಿಕ್ಸ್ ಬಂದ್ಬಿಟ್ಟು ಸ್ಪೋರ್ಟಿ ಲುಕ್ ಅಲ್ಲಿ ಬಂದ್ಬಿಟ್ಟು ಕಮ್ಯೂಟರ್ ತರ ಇದೆ. ಫ್ರಂಟ್ ಅಲ್ಲಿ ಲೈಟ್ ಬಂದ್ಬಿಟ್ಟು ನಿಮ್ಗೆ LED ಬರುತ್ತೆ. ಈ ಗಾಡಿ ಬಂದ್ಬಿಟ್ಟು ಕಂಪ್ಲೀಟ್ಲಿ ಬಜೆಟ್ ಫ್ರೆಂಡ್ಲಿ, ಅದಕ್ಕೋಸ್ಕರ ಅಂತಾನೆ ಮಾಡಿರೋದು. ಇಂಜಿನ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ 125 cc single cylinder air cooled engine ಬರುತ್ತೆ. ಯೂಶಲಿ ನೋಡ್ದಂಗೆ ಬಜಾಜ್ ಇಂಜಿನ್ ತರ ಇಲ್ಲ, because Bajaj engine head ಏನೇ ಇದ್ರು ಸ್ಟ್ರೈಟ್ ಆಗಿ ಬಂದಿರುತ್ತೆ. ಇದು ಹೀರೋ ಥರ ಕೆಳಗಡೆ ಕೊಟ್ಟಿದ್ದಾರೆ, ಈ ಥರ ಆಲ್ಮೋಸ್ಟ್ ಸ್ಲ್ಯಾಂಟಲ್ಲಿ ಸಿಲಿಂಡರ್ ಇರೋದಕ್ಕೇ ಅದೊಂದು ಸ್ವಲ್ಪ ಸ್ಪೇಸ್ನ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂತ ಈ ಥರ ಕೊಟ್ಟಿದ್ದಾರೆ. ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರುತ್ತೆ, ಪ್ಲಾಸ್ಟಿಕ್ ಕವರ್ ಕೊಟ್ಟಿದ್ದಾರೆ ಅದಕ್ಕೆ. ರಿಯರಲ್ಲಿ ಮೋನೋಶಾಕ್ ಬರುತ್ತೆ. ಅದು ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಸಸ್ಪೆನ್ಷನ್ ಲಿಂಕ್ ಇದೆಯಲ್ಲ, ಲಿಂಕಿಂದ ತುಂಬ ಕೆಳಗಡೆನೆ ಕೊಟ್ಟಿದ್ದಾರೆ. ಸೀಟ್ ನೋಡೋ ಶಾಕ್ ಆಗ್ತೀರ, ಇದೇನು ಇಷ್ಟುದ್ದ ಇದೆ ಗುರು ಅಂತ. CNG cylinder ಬಂದ್ಬಿಟ್ಟು ಇಲ್ಲಿದೆ ನೋಡಿ, ಕರೆಕ್ಟ್ ನಮ್ಮ ಸೀಟ್ ಕೆಳಗಡೆನೆ ಬರುತ್ತೆ. ಇಲ್ಲಿಂದ ಹಿಡಿದ್ಬಿಟ್ಟು ಆಲ್ಮೋಸ್ಟ್ ಅಷ್ಟು ಒಳಗಡೆವರೆಗೂ ಇದೆ. ಅದಕ್ಕೆ ನಮ್ಮ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಜಾಸ್ತಿ ಕೊಡೋಕ್ಕಾಗಿಲ್ಲ. ಈ ಸೀಟು ಮೈನ್ಲಿ ಮಾಡೋಕೆ ನಿಮ್ಗೆ ರೀಸನ್ ಇದು ಇಷ್ಟು ಶುದ್ಧ ಮಾಡೋಕ್ಕೆ CNGನೇ ಆ ಪ್ರಾಪರ್ ಫಿನಿಶಿಂಗ್ ಬರಬೇಕು ಅಂತ, ಆಮೇಲೆ ಡಿಸೈನ್ನ ಜಸ್ಟ್ ಪ್ರಾಪರ್ ಕವರ್ ಅಪ್ ಮಾಡಬೇಕು ಅಂತ ಇದೊಂದು ಈಸ್ಟರ್ ಎಗ್ಸ್ ಥರ ಏನೋ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಪ್ರಾಪರ್ ಎಲ್ಲಿ ಹೇಳ್ಬೇಕಂದ್ರೆ ಪರ್ಪಸ್ಫುಲ್ ವೆಹಿಕಲ್. ಹಿಂದೆ ಬಂದ್ಬಿಟ್ಟು ನಿಮಗೆ LED ಟೈಲೈಟೇ ಸಿಗುತ್ತೆ. ಇಂಡಿಕೇಟರ್ಸ್ ಬಂದ್ಬಿಟ್ಟು ಹ್ಯಾಲೋಜನ್, ಆಬ್ವಿಯಸ್ಲಿ ಕಂಪ್ಯೂಟರ್ ಬೈಕ್ಸಿಗೆ ಕಾಸ್ಟ್ ಕಟ್ಟಿಂಗ್ ಮಾಡೋಕ್ಕೋಸ್ಕರ. ಸೊ ಕನ್ವರ್ಷನ್ ಬಂದ್ಬಿಟ್ಟು ಇಲ್ಲಿ ಮಾಡ್ಬೋದು, petrol to CNG, CNG to petrol. Display ಬಂದ್ಬಿಟ್ಟು ವೆರಿ ಸಿಂಪಲ್ ಆಗಿದೆ. ಓಡೋಮೀಟರು, ಸ್ಪೀಡು, ಇಲ್ಲಿ ಟೆಲ್ಟೈ ಲೈಟ್ಸ್ ಎಲ್ಲ ತೋರಿಸುತ್ತೆ, ಇಲ್ಲಿ ಕನ್ವರ್ಷನ್ ತೋರಿಸುತ್ತೆ. ಇವಾಗ ಪೆಟ್ರೋಲಲ್ಲಿದೆ, ಕನ್ವರ್ಟ್ ಮಾಡಿ CNGಗೆ ಬಂತು. CNG fill ಆದಾಗ ಎಷ್ಟು ಲೆವೆಲ್ ಇದೆ ಅಂದ್ಬಿಟ್ಟು ಇಲ್ಲಿ ತೋರಿಸುತ್ತೆ. ಇಲ್ಲಿ ನಿಮಗೆ USB socket ಸಿಗುತ್ತೆ. ಇದರಲ್ಲಿ ಟ್ರಾನ್ಸ್ಮಿಷನ್ ಬಂದ್ಬಿಟ್ಟು 5 ಸ್ಪೀಡ್ ಟ್ರಾನ್ಸ್ಮಿಷನ್ ಬರುತ್ತೆ. ಪವರ್ ಪ್ರೊಡ್ಯೂಸ್ ಮಾಡೋದು ಬಂದ್ಬಿಟ್ಟು 9.5 BHP, 9.7 Nm torque power produce ಮಾಡುತ್ತೆ. ಸಾಕು 125 ccಗೆ. ಆನ್ ರನ್ನಿಂಗಲ್ಲೇ ಗುರು ಕನ್ವರ್ಟ್ ಮಾಡ್ಕೋಬೋದು. ಇವಾಗ ಪೆಟ್ರೋಲ್ ಇದೆಯಾ, ಹಾಂ, CNG convert ಮಾಡ್ಕೋಬೋದು. ನಿಮ್ಗೆ ಅಲ್ಲಿ ಪವರ್ ಡ್ರಾಪ್ ಫೀಲ್ ಆಗುತ್ತೆ. ನನ್ನಿಂದ ಪಿಲಿಯನ್ ಇದ್ದಾರೆ, ಆದರೂ ಸಹ ಈಸಿಯಾಗಿ ಇಳಿತಿದೆ. ಇನ್ನೊಂದು ಹೇಳ್ಬೇಕಂದ್ರೆ ಸಿಟಿಗೆಲ್ಲ ಆರಾಮ್ ಗಾಡಿ ಗುರು. ಮೇನ್ಲಿ ಗಾಡಿ ಬಂದ್ಬಿಟ್ಟು ಕಾಲೇಜ್ ಹುಡುಗರಿಗೆ, ಡೈಲಿ ಕಮ್ಯೂಟ್ ಮಾಡೋರಿಗೆ ಆ್ಯಂಡ್ ಸ್ವಿಗ್ಗಿ, ಝೊಮ್ಯಾಟೊ, ಜೆಪ್ಟೋ ಇವ್ರಿಗೆಲ್ಲ ಮಾಡೋರಿಗೆಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ ಈ ಗಾಡಿ. ಅದರಲ್ಲಿ ಮೇನ್ಲಿ ಹೇಳ್ಬೇಕಂದ್ರೆ ಮೈಲೇಜು 1 kg CNGಗೆ ಬಂದ್ಬಿಟ್ಟು 102 ಕಿಲೋಮೀಟ್ರ್ ಓಡಾಡ್ಬೋದು. 1 ಲೀಟ್ರ್ ಪೆಟ್ರೋಲಿಗೆ ಬಂದ್ಬಿಟ್ಟು 60 ಕಿಲೋಮೀಟ್ರ್ ಓಡಾಡ್ಬೋದು. So over all round off Bajaj ಅವ್ರು ಹೇಳಿರೋದಂದ್ರೆ 320 ಕಿಲೋಮೀಟ್ರ್ ಓಡಾಡ್ಬೋದು. ಅಂದರೆ ಇವಾಗೆಲ್ಲ ಲೆಕ್ಕ ಹಾಕೊಂಡ್ರೆ CNG price, petrol price ಎಲ್ಲ ಲೆಕ್ಕ ಹಾಕೊಂಡ್ರೆ ನಿಮ್ಗೊಂದು 380 ರೂಪಾಯಿನಲ್ಲಿ 320 ಕಿಲೋಮೀಟ್ರ್ ಓಡಾಡ್ಬೋದು.
ನಿಧಾನಕ್ಕೆ ಎತ್ಕೊಳ್ಳುತ್ತೆ. ಹೆವಿ ಸ್ಮೂತ್ ಆಗಿದೆ ಗಾಡಿ ಮಾತ್ರ, ಎಲ್ಲೂ ವೈಬ್ರೇಷನ್ಸ್ ಇಲ್ಲ, ನಿಮ್ಗೆ ಆ ಬಸ್ನೆಸ್ ಎಲ್ಲೂ ಫೀಲ್ ಆಗಲ್ಲ. ಬಟ್ ನಿಮ್ಗೆ ಆಲ್ಮೋಸ್ಟ್ ಇದು ಕ್ರೂಸಿಂಗ್ ಸ್ಪೀಡ್ ಬಂದುಬಿಟ್ಟು ಒಂದು 70ರಿಂದ 75ರಲ್ಲಿ ಆರಾಮಾಗಿ ಕ್ರೂಸ್ ಮಾಡ್ಕೋಬೋದು. ಸಿಟಿಗಂತೂ ಹೇಳಿ ಮಾಡಿಸಿದ ಗಾಡಿ ಗುರು. ಈಗ ಮೈಲೇಜೇ ಇಂಪಾರ್ಟೆಂಟು, ಲೈಫ್ ಸ್ಟೈಲ್ ಗಾಡಿ ಅಂದರೆ ಇದನ್ನು ಆರಾಮಾಗಿ ತೊಗೋಬೋದು. ಪ್ರೈಸ್ ಪಾಯಿಂಟಿಗೆ ಬಂದರೆ ಇದರಿಂದ ಮುಂದೆ ನಿಮಗೆ ಶೈನ್ ಸಹ ಬರುತ್ತೆ, ಸ್ಪ್ಲೆಂಡರ್ ಸಹ ಬರುತ್ತೆ. ಸೊ ಸುಮಾರು ಗಾಡಿ ಆಪ್ಷನ್ಸ್ ಇಲ್ಲಿದೆ. ಬಟ್ ಹೇಳ್ಬೇಕಂದ್ರೆ CNG ಬಂದ್ಬಿಟ್ಟು ಕೆಲವ್ರಿಗೆ ಭಯನೂ ಸಹ ಇರುತ್ತೆ. ಬಟ್ ಎಲ್ಲಾನು ಟೆಸ್ಟಿಂಗ್ ಮಾಡಿದ್ದಾರೆ ಬಜಾಜ್ ಅವರು, ಕ್ರಾಶ್ ಟೆಸ್ಟ್ ಸಹ ಮಾಡಿದ್ದಾರೆ. ಚಾಸಿ ಬಂದ್ಬಿಟ್ಟು ನಿಮಗೆ ಔಟರ್ ಬಾಡಿ ಮೇಲೆ ಬಂದಿರೋದ್ರಿಂದ ಸಿಲಿಂಡ್ರಿಕ್ ಪ್ರಾಪರಾಗಿ ಪ್ರೊಟೆಕ್ಷನ್ ಇದೆ. ಅದು ಗಾಡಿ ನೀವು ಚೆನ್ನಾಗಿ ನೋಡ್ಕೋತೀರ ಅಂದರೆ ನೀವು ಎಲ್ಲಿವರೆಗೂ ನೋಡ್ಕೋತೀರೋ ಅಲ್ಲಿವರೆಗೂ ಏನು ಇಶ್ಯೂ ಇರಲ್ಲ. ಗಾಡಿನೂ ಚೆನ್ನಾಗಿರುತ್ತೆ, ನಮ್ಮ ಬಾಡಿನೂ ಚೆನ್ನಾಗಿರುತ್ತೆ ಅವಾಗ. Because ಇಲ್ಲಿವರೆಗೂ ನೀವು ಆಲ್ರೆಡಿ ನೋಡ್ಕೊಂಡು ಬಂದಿದ್ದೀರಾ. ಆಟೋನು CNG ಇದೆ, ಕಾರ್ ಸಹ CNG ಇದೆ. ಬೈಕಲ್ಲಿ it's not an issue ಅಂತ ಹೇಳ್ಬೋದು. Because testing ಸಹ ಬಜಾಜ್ ಅವ್ರು ಹಾಗೆ ಮಾಡಿದ್ದಾರೆ. ಬಟ್ ಏನು ಪ್ರಾಬ್ಲಮ್ಮು ಅಂತ ಅಂದರೆ ಇನ್ನೂ ನಮ್ಮ ಇಂಡಿಯಾದಲ್ಲಿ CNG bunks ಅಷ್ಟೊಂದು ಗ್ರೋ ಅಪ್ ಆಗಿಲ್ಲ. ಆ್ಯಂಡ್ ಇವನ್ ಫಿಲ್ಲಿಂಗು ಅಷ್ಟೇ, ನೀವು ಇದನ್ನು ಫಿಲ್ ಮಾಡಬೇಕಂದ್ರೆ ಮಿನಿಮಮ್ 5ರಿಂದ 7 ನಿಮಿಷ ಬೇಕು ಈ ಗಾಡಿನ ಫಿಲ್ ಮಾಡೋಕ್ಕೆ. ಅಕಸ್ಮಾತಲ್ಲಿ ಏನೋ ಆಟೋಗಳಿಲ್ಲ ಕಾರ್ಗಳು ಏನಾದ್ರು CNG filling ಸ್ಟೇಷನಲ್ಲಿ ಲೈನ್ ಆಗಿದ್ರೆ ಅದು ಸ್ವಲ್ಪ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಎಲ್ಲ ಕಡೆ ಸ್ಟೇಷನ್ಸ್ ಇಲ್ಲ. ಸ್ಟೇಷನ್ಸ್ ಇದ್ರೂ ಒಂದು ಕಡೆ ಬರೀ CNG ಇರುತ್ತೆ, ಇನ್ನೊಂದು ಕಡೆ ಬಂದುಬಿಟ್ಟು ಬರೀ ಪೆಟ್ರೋಲ್ ಇರುತ್ತೆ. ಎರಡೂ ಒಂದೇ ಸ್ಟೇಷನಲ್ಲಿ ಸಿಗೋದು ಸ್ವಲ್ಪ ಕಷ್ಟ. ಪೆಟ್ರೋಲಿಗೆ ಸ್ವಿಚ್ ಮಾಡ್ಕೊಳ್ಳೋಣ. ಪೆಟ್ರೋಲಲ್ಲಿ ಸ್ವಲ್ಪ ಪವರ್ ಫೀಲ್ ಆಗ್ತಿದೆ. ರೈಡಿಂಗ್ ಪೋಸ್ಚರು ಅಷ್ಟೇ, ಎಲ್ಲೂ ನಿಮಗೆ ಸ್ಟ್ರೆಸ್ಫುಲ್ ಆಗಿಲ್ಲ. ಸೀಟು ಅಷ್ಟೇ ಹೆವಿ ಕಂಫರ್ಟ್ ಆಗಿದೆ. ಪ್ರಾಪರ್ಲಿ ಹೇಳ್ಬೇಕಂದ್ರೆ ಇದು daily commute, middle class, lower middle ಕ್ಲಾಸ್ಗವರೆಲ್ಲ ಆರಾಮಾಗಿ ತೊಗೋಬೋದು ಈ ಗಾಡಿನ. ಫ್ಲಿಕ್ಕಬಲ್ ಆಗಿದೆ ಆರಾಮಾಗೆ. ಫ್ರಂಟಲ್ಲಿ ನಿಮಗೆ 90 ಸೆಕ್ಷನ್ ಟೈರು, ಹಿಂದೆ 120 ಸೆಕ್ಷನ್ ಟೈರ್ ಬರುತ್ತೆ. ಲೋವರ್ ಮಾಡಲಲ್ಲಿ ನಿಮಗೆ ಡ್ರಮ್ ವಿತ್ ಹ್ಯಾಲೋಜನ್ ಹೆಡ್ಲೈಟ್ ಸಿಗುತ್ತೆ. ರಿಯರ್ ಸಸ್ಪೆನ್ಷನ್ ಸ್ವಲ್ಪ ನಂಗೆ ಸ್ಟಿಫರ್ ಸೈಡ್ ಅನ್ನಿಸ್ತು. ಫ್ರಂಟ್ ಸಸ್ಪೆನ್ಷನ್ ತುಂಬ ಚೆನ್ನಾಗಿದೆ. ಹಿಂದೆ ಪಿಲಿಯನ್ ಇದ್ದಾರೆ, ಆದರೂ ಸಹ ಸಾಕಾದಾಗ ಹೋಗ್ತಿದೆ ಗಾಡಿ. ಊರು ಜನ 100 ಮಾತಾಡಿದ್ರು ತಲೆ ಕೆಡಿಸ್ಕೋಬೇಡ ಗೆಳೆಯ, ವಾಹ್ ನೀ ಹೆಂಗಿದ್ಯಾ ಅಂತ ನಂಗೆ ಮಾತ್ರ ಗೊತ್ತು. ಏನು ಸಾಲ್ಗಳು ಗುರು, ಆಟೋದವ್ರು ಒಂದೊಂದ್ಸತಿ ಹೆವಿ ಕವಿಗಳಾಗ್ಬಿಡ್ತಾರೆ. ಕಿಲ್ ಸ್ವಿಚ್ಚೇ ಬರಲ್ಲ, ಡೈರೆಕ್ಟ್ ಆಫೇ ಮಾಡಬೇಕು ಗಾಡಿನ. ಬ್ಯಾಶ್ ಪ್ಲೇಟ್ ಕೊಟ್ಟಿದ್ದಾರೆ. CNG cylinder ಇಲ್ಲೇ ಇದೆ ನೋಡಿ, ನಿಮಗೆ ಇಲ್ಲಿ ಕಾಣ್ತಿದೆ. ಸೊ ಗಾಡಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಮುಂದೆ ಇನ್ನೂ ಒಂದು ಸೂಪರ್ ಆಗಿರೋ ಗಾಡಿ ಜೊತೆ ಸಿಗೋಣ. Tata and bye bye.